ಮಹಿಳೆಯ ಆರೋಗ್ಯದ ಬಗ್ಗೆ ಡಾಕ್ಟರ್ ತಿಳಿಸ್ಕೊಡ್ತಾ ಇದ್ದಾರೆ. ಬನ್ನಿ ಅವರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಎಲ್ರಿಗೂ ಆಸೆ ಇರುತ್ತೆ normal delivery ನಾನು ಮಾಡಿಸ್ಕೋಬೇಕು, ಯಾಕಂದ್ರೆ ಮುಂದೆ ನಾವು ತುಂಬಾ ಹೆಲ್ದಿ ಆಗಿರ್ಬೋದು, ಗಟ್ಟುಮುಟ್ಟಾಗಿರ್ಬೋದು ಅಂತ.
ಕರೆಕ್ಟ್ ಕರೆಕ್ಟ್ ಹ್ಞೂ
Normal delivery ಬಗ್ಗೆ ಆಯುರ್ವೇದದಲ್ಲಿ ಏನು ಹೇಳ್ತಾರೆ ಹಾಗಿದ್ರೆ?
ಇವಾಗ ನಾನು ಗರ್ಭಧಾನ ಬಗ್ಗೆ ಹೇಳಿದ್ನಲ್ವ, ಅದೇ ಥರ ಆ ಗರ್ಭಧಾನ ನಮ್ಮಲ್ಲಿ ಷೋಡಶ ಸಂಸ್ಕಾರ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಹದಿನಾರು ಸಂಶ ಸಂಸ್ಕಾರಗಳನ್ನು ಆಯುರ್ವೇದದಲ್ಲಿ ಹೇಳಿದ್ದಾರೆ. ಆ ಹದಿನಾರು ಸಂಸ್ಕಾರದಲ್ಲಿ ಒಂದು ಗರ್ಭ ಸಂಸ್ಕಾರ ಅಂತ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಫರ್ಟಿಲಿಟಿ ಗರ್ಭಧಾನ, ಅದರಲ್ಲಿ ಪುತ್ರೇಷ್ಟಿ ಯಜ್ಞ, ಟ್ರೀಟ್ಮೆಂಟ್ಸು, ಮೆಡಿಸಿನ್ಸು ಪ್ರಿವೆಂಟ್ ಮಾಡುವಂಥದ್ದು ಅವು ಕೊಟ್ಟಿರ್ತೀವಿ.
ಹ್ಮ್ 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 ಹ್ಮ್
ಅದರ ನಂತರ ಕೂಡ ಗರ್ಭಿಣಿ ಆದ ಮೇಲೆ ಒಂದು ಗರ್ಭಿಣಿ ಪರಿಚರ್ಯ ಅನ್ನೋ ಒಂದು ಬ್ಯೂಟಿಫುಲ್ ಆಗಿ ಟಾಪಿಕ್ಕರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಆಯುರ್ವೇದದಲ್ಲಿ.
ಹ್ಮ್ ಸರಿ.
ಪ್ರತಿ ತಿಂಗಳು ಆ ಒಂದು ಹೆಣ್ಣು ಯಾವ ರೀತಿ ಇರಬೇಕು, ಅವರ ಎನ್ವೈರ್ಮೆಂಟ್ ಹೇಗಿರಬೇಕು, ಅವರಿಗೆ ಮೆಂಟಲಿ ಫಿಸಿಕಲಿ ಎಷ್ಟು ಸಪೋರ್ಟಿವ್ ಆಗಿರಬೇಕು.
ಹ್ಮ್ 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 ಹ್ಮ್
ಒಂದು ತಾಯಿ ಆಗೋಳು ಅವಳಲ್ಲಿ ಯಾವುದೇ ರೀತಿ ನೆಗೆಟಿವಿಟಿ ಬೆಳೆಸಬಾರ್ದು, ಪಾಸಿಟಿವ್ ಆಗಿರಬೇಕು.
ಹ್ಮ್ ಹ್ಮ್
ಹಾಗೆ ಎನ್ವೈರ್ಮೆಂಟು, ಮನೆಯಲ್ಲಿ ಹಸ್ಬೆಂಡ್ ಆಗಲಿ ಮನೆಯವರಾಗಲಿ ಎಲ್ಲರೂ ಒಂದು ಎನ್ಕ್ರೇಜಿಂಗ್ ಸಪೋರ್ಟಿವ್ ಪ್ರೀತಿಯಿಂದ ಮಾತಾಡಿ ಅವಳಿಗೆ ಯಾವುದೇ ಸ್ಟ್ರೆಸ್ ಬರದೇ ಇರೋ ಹಾಗೆ ನೋಡ್ಕೋಬೇಕು.
ಹ್ಮ್ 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 ಹ್ಮ್
ಅದೇ ರೀತಿ ಯಾವುದೇ ರೀತಿ ಈ ಹಾರ್ horror film, rash strong visualisation, ಕೆಟ್ಟ ಸೌಂಡ್ಗಳು, ಕೆಟ್ಟ ನ್ಯೂಸ್ಗಳು ಅವೆಲ್ಲನೂ ಅವಾಯ್ಡ್ ಮಾಡಬೇಕು.
ಹಾ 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 ಹ್ಮ್ ಹ್ಮ್ ಹಾ ಹಾ ಹಾ
ಈಗ ಇತ್ತೀಚೆಗೆ ಟಿ ವಿ ಆನ್ ಮಾಡಿಬಿಟ್ರೆ ಎಲ್ಲ ಕೆಟ್ಟ ಕೆಟ್ಟ ನಿ ನ್ಯೂಸ್ಗಳು.
ಹ್ಮ್ ಓಕೆ, ನೆಗೆಟಿವ್ ಆಗಿ ಬರುತ್ತೆ.
ಹಾಂ, ಸೊ ಅದು ಅದು ಮೈಂಡಲ್ಲಿ ತುಂಬ ನೆಗೆಟಿವಿಟಿ ಮಗು ಮೇಲೆ ಆಗುತ್ತೆ ಅಂತ ಇವೆಲ್ಲ ಅವಾಯ್ಡ್ ಮಾಡಲಿಕ್ಕೆ ಹೇಳಿದ್ದಾರೆ.
ಹ್ಮ್ ಕರೆಕ್ಟ್ ಕರೆಕ್ಟ್. ಹ್ಮ್
ಫ್ರಮ್ the first ಡೇಯಿಂದನೇ ಅವರು ಜಾಸ್ತಿ ಖಾರ, ಹುಳಿ, ಉಪ್ಪು ತಗೋಬಾರ್ದು. ಯಾವ ರೀತಿ ಆ ಮಗು ಬೆಳವಣಿಗೆಗೆ ಹಾಗೆ ಅವರಿಗೆ ಒಂದು ಮಾರ್ನಿಂಗ್ ಸಿಕ್ನೆಸ್ಸು ಇವೆಲ್ಲ ತೊಂದರೆಗಳನ್ನು ಆಗೋದನ್ನು ಅವಾಯ್ಡ್ ಮಾಡಲಿಕ್ಕೆ ಫುಡ್ ಹ್ಯಾಬಿಟಲ್ಲಿ ಲೈಟ್ ಫುಡ್ಡು, ಸ್ವೀಟ್ ಫುಡ್ಡು ಅಂದರೆ ಈಗ ಹಾಲು, ಬೆಣ್ಣೆ, ತುಪ್ಪ, ಪಾಯಸ ಈ ಥರದ್ದು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಲಿಕ್ಕೆ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಜೊತೆಗೆ ಎವ್ರಿ ಮಂತು ಡಿಫ್ರೆಂಟ್ ಮೆಡಿಸಿನ್ಸು ಆ ಒಂದು ಡೆವಲಪ್ಮೆಂಟ್ಗೆ.
ಹ್ಮ್
ಯಾಕೆ ಅಂದರೆ ಆಯುರ್ವೇದ ಪ್ರಸೂತಿಯಲ್ಲಿ ಹೇಳಿರೋದು, ಈಗ ಗರ್ಭಾವಕ್ರಾಂತಿ ಅಂತ ನಾವು ಹೇಳ್ತೀವಲ್ವ, ಅಲ್ಲಿ ಅವ್ರು ಹೇಳಿರೋದು ಪ್ರತಿ ತಿಂಗಳು ಮಗು ಹೇಗೆ ಬೆಳೆಯುತ್ತೆ, ಇವ ಈ ತಿಂಗಳಲ್ಲಿ ನಾಲ್ಕನೇ ತಿಂಗಳಲ್ಲಿ ಹಾರ್ಟ್ ಬೀಟು ಕೇಳಿಸುತ್ತೆ ಅಂತ ದೌರ್ಹೃದಯ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಈಗ ಮಾಡರ್ನ್ ಸೈನ್ಸಲ್ಲಿ ನಮಗೆ ಯು ಎಸ್ ಜಿ ಇದೆ, ಆವಾಗಿನ ಕಾಲಲ್ಲಿ ಇರಲಿಲ್ಲ.
ಹ್ಮ್ ಹೌದು.
ಆದರೂ ಕೂಡ ಅವ್ರು ಹೇಳಿದ್ದಾರೆ ಯಾವ ತಿಂಗಳಲ್ಲಿ ನೇಲ್ ಬರುತ್ತೆ, ಕೂದಲು ಬರುತ್ತೆ, ಆ ಥರ ಎಲ್ಲನೂ ಹೇಳ್ಕೊಂಡು ಬಂದಿದ್ದಾರೆ.
ಹಾ ಹಾ ಹಾ
ಅದೇ ಥರ ನಾಲ್ಕನೇ ತಿಂಗಳಲ್ಲಿ ದೌರ್ಹೃದಯ ಅಂತಾರೆ.
ಹಾ
ದೌರ್ಹೃದಯ ಅಂದರೆ ತಾಯಿ ಮತ್ತು ಮಗು ಎರಡು ಹಾರ್ಟು ಹೊಡಿತಾ ಇರುತ್ತೆ. ಸೊ ಆವಾಗ ಅವಳಿಗೆ ಬಯಕೆಗಳಿರ್ತವೆ.
ಹ್ಮ್
ಆ ಬಯಕೆಗಳನ್ನು ಯಾವತ್ತೂ ಬಿಡಬಾರ್ದು, ಅಂದರೆ ಪೂರ್ಣ ಮಾಡಬೇಕು, ಇನ್ಕಂಪ್ಲೀಟ್ ಮಾಡಬಾರ್ದು.
ಹ್ಮ್ ಹಾ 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 ಹಾ
ಸೊ ಈ ಒಂದು ಕಾಳಜಿಯನ್ನು ಮನೆಯವರು, ಒಂದು ಕುಟುಂಬದವರು ತೋರಿಸಿದಾಗ ಅವಳಿಗೆ ಒಂದು ಮೆಂಟಲ್ ಹ್ಯಾಪಿನೆಸ್ಸಿಂದ ಆ ಮಗುಗೆ, ಅಭಿಮನ್ಯು ಕತೆ ನಿಮಗೆ ಗೊತ್ತಿದೆ, ಸೊ ಅದು ನಿಜಾನೇ, ಅದು ಸುಳ್ಳಲ್ಲ.
ಹಾ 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 ಹೌದು ಹೌದು ಹೌದು. ಹ್ಮ್
ಸೊ ಆ ಥರ ಅವಳಿಗೆ ಇಷ್ಟ ಆಗೋ ಸಾಂಗ್ಸು ಇಲ್ಲ ಯಾವ ಒಂದು ರಿಲಿಜನ್ನು ಇಲ್ಲ ಸ್ಪಿರಿಚುಯಾಲಿಟಿ ಫಾಲೋ ಮಾಡ್ತಾರೆ, ಅದು ಒಂದು ಧ್ವನಿ ಮುಖೇನ ಆ ಮಗುಗೆ, ತಾಯಿಗೆ ಒಂದು ಪಾಸಿಟಿವಿಟಿ ಮತ್ತು ಎನರ್ಜಿ ಸಿಗುವಂಥ ಒಂದು ಆರಾ ಕ್ರಿಯೇಟ್ ಆಗೋ ಒಂದು ಪರಿಸ್ಥಿತಿಯನ್ನು ಕ್ರಿಯೇಟ್ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್ ಹ್ಮ್ ಹ್ಮ್. Okay, okay.
So ಹೀಗೆ ಸಪೋರ್ಟ್ ಮಾಡಿದ್ದಾರೆ. ಅದೇ ಥರ ಆಯುರ್ವೇದದಲ್ಲಿ ನೀವು ಕೇಳಿರೋ ಪ್ರಶ್ನೆ ಸುಖಪ್ರಸವ ಅಂತೀವಿ Normal delivery ಬಗ್ಗೆ.
ಹಾಂ, ಹಾಂ, ಹಾಂ. ನಾರ್ಮಲ್ ಡೆಲಿವರಿಗೆ. ಹ್ಮ್.
ಸೊ ಈಗ ಎಲ್ಲ ನಾರ್ಮಲ್ ಇರೋವಾಗ ನಾರ್ಮಲ್ ಆಗೇ ಆಗುತ್ತೆ.
ಹ್ಮ್. ಹ್ಮ್.
ಆದರೂ ಕೂಡ ಏನೋ ಒಂದು ಅಬ್ನಾರ್ಮಲ್ ಆದರೆ ಅದನ್ನು ಕೂಡ ನಾರ್ಮಲ್ ಹೇಗೆ ಮಾಡಬೇಕು ಅಂತ ಆಯುರ್ವೇದದಲ್ಲಿ ಹೇಳಿದ್ದಾರೆ.
ಹ್ಮ್.
ಅಂದರೆ ಮೂಢಗರ್ಭ ಅಂತಾರೆ, ಅಬ್ನಾರ್ಮಲ್ ಪೊಸಿಷನು, ಅಬ್ನಾರ್ಮಲ್ ಬಿಹೇವಿಯರ್.
ಓಹ್! ಹ್ಮ್. ಹ್ಮ್, ಹ್ಮ್, ಹ್ಮ್. ಸರಿ.
ಆವಾಗ ಆ ಒಂದು ಪರಿಸ್ಥಿತಿಯಲ್ಲಿ ಯಾವ ದೋಷ ಇನ್ಕ್ಲೂಡ್ ಆಗಿದೆ, ಅದನ್ನು ಯಾವ ರೀತಿ ನಾವು ಟ್ರೀಟ್ಮೆಂಟ್ ಕೊಟ್ಟು ಮಾಡಬಹುದು ಅಂತ ಹೇಳ್ಕೊಂಡು ಹೋಗಿದ್ದಾರೆ.
ಹ್ಮ್, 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 ಹ್ಮ್. ಹ್ಮ್, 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 ಹ್ಮ್.
ಸೊ ಈ ಒಂದು ನಾಲೆಜು ಎಲ್ರಿಗೂ ಸ್ವಲ್ಪ ಕಡಿಮೆ ಇದೆ.
ಹ್ಮ್.
ಅದು ಎಲ್ಲರೂ ಹೇಳೋದು ಈ ಎಮರ್ಜೆನ್ಸಿ ಆಗಿಬಿಟ್ರೆ ನೀವೇನು ಮಾಡ್ತೀರಾ ಅಂತ.
ಹ್ಮ್.
ಹೌದು, ನಮ್ಮಲ್ಲಿನೂ ಸರ್ಜರಿ ನಾವು ಮಾಡಬಹುದು, ಮಾಡಲಿಕ್ಕಾಗಲ್ಲ ಅಂತಿಲ್ಲ.
ಹ್ಮ್, ಹ್ಮ್, ಹ್ಮ್. ಓಕೆ.
ಆ ಆದರೆ ಆ ನಂಬಿಕೆ ಬೇಕು. ಹಾಂ, before that we will plan prior only.
ಹ್ಮ್. ಹ್ಮ್.
ಮೂಢಗರ್ಭ ಅಂದರೆ ಅಬ್ನಾರ್ಮಲ್ ಆಗಲೇಬಾರ್ದು ಅಂತ ಆಯುರ್ವೇದದಲ್ಲಿ ಮೊದಲೇ ಪ್ಲ್ಯಾನ್ ಮಾಡಿದ್ದಾರೆ.
ಹಾಂ, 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 ಹಾಂ.
ಸೊ ಅದಕ್ಕೆ ಸುಖಪ್ರಸವ ಅಂತ ಏಯ್ತ್ ನೈನ್ತ್ ಮಂತಲ್ಲಿ ಗರ್ಭಿಣಿ ಪರಿಚರ್ಯೆ ಅಂದರೆ ಮಂತ್ ವೈಸ್ ಟ್ರೀಟ್ಮೆಂಟ್ ಕೊಟ್ಕೊಂಡು ಹೋಗ್ತೇವೆ.
ಹಾಂ. ಸರಿ, ಸರಿ.
ಏಯ್ತ್ ನೈನ್ ಮಂತಲ್ಲಿ ನಾವು ಆ ಪ್ರಿಪ್ರೇಷನ್ ಯಾವ ರೀತಿ ಅಂದರೆ normal delivery ಆಗಲಿಕ್ಕೆ ಬಸ್ತಿ ಅಂತ ಕೊಡ್ತೀವಿ.
ಹಾಂ. ಹಾಂ, ಹಾಂ.
ಅದರಿಂದ ವಾತನ ನಾವು ಕಂಟ್ರೋಲ್ ಮಾಡಿದರೆ ಮಗು ನಾರ್ಮಲ್ ಆಗಿ ಡೆಲಿವರಿ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ.
ಹ್ಮ್.
ಅದೇ ಥರ ವೆಜೈನಾನ ಪ್ರಿಪೇರ್ ಮಾಡ್ಕೊತೀವಿ, ಲ್ಯೂಬ್ರಿಕೇಷನು, ಆಮೇಲೆ ಫ್ಲೆಕ್ಸಿಬಿಲಿಟಿ, ಆ ಒಂದು ಪ್ರೊಸೆಸ್ಸಿಂದ ವಾತದೋಷ ಕಡಿಮೆ ಆದಾಗ ಈಸಿ ಪ್ರೊಸೆಸ್ ಆಗಿ ಮಗು ನಾರ್ಮಲ್ ಈಸಿ ಬೇಗ.
ಓಹ್! ಹ್ಮ್. ಹ್ಮ್. ಓಹ್!
ಅಂದರೆ ಈಗ ಪ್ರೈಮಿ ಗ್ರಾವಿಡಾದಲ್ಲಿ ಹನ್ನೆರಡು ಗಂಟೆ ತಾಯಿ ನೋವು ಅನುಭವಿಸೋಳು, ನಾವು ಕೊಡೋ ಒಂದು ಟ್ರೀಟ್ಮೆಂಟಿಂದ ನಾಲ್ಕು ಗಂಟೆಯಲ್ಲಿನೇ ಬೇಗ ಸುಖಪ್ರಸವ ಆಗುತ್ತೆ.
ಓಹ್! ಹಾಂ. ಹಾಂ.
ಅದಕ್ಕೆ ಅದಕ್ಕೆ ಸುಖಪ್ರಸವ ಅಂತಾರೆ.
ಓಹ್! ಓಹ್!
ಸೊ ಹಾಗೆ ಇಲ್ಲೆಲ್ಲನೂ ಆಯುರ್ವೇದದಲ್ಲಿ ಪ್ರಿವೆಂಟಿವ್ ಇದೆ, ಪ್ರೀ ಪ್ಲ್ಯಾನ್ ಇದೆ.
ಓಹ್!
ಸೊ ಈಗ ಎಮರ್ಜೆನ್ಸಿ ಅನ್ನೋದು ಅನ್ಅವಾಯ್ಡೇಬಲ್, ಅನ್ಇಮ್ಯಾಜಿನ್ಡ್.
ಹ್ಮ್. ಹಾಂ.
ಬಟ್ ನಾವು ಪ್ರಿವೆನ್ಷನ್ ಮಾಡೋದ್ರಿಂದ ಅದು ಕಂಡುಬರೋ ಸ್ವಲ್ಪ ಕಡಿಮೆ. ಹಾಗಾಗಿನೂ ಬಂದರೂ ನಾವು ಆ ಪ್ರಸೂತಿ ತಜ್ಞರು ಸಿಸರಿನ್ ಮಾಡೋ ಕೆಪಬಿಲಿಟಿ ಇದೆ ನಮಗೆ.
ಓಕೆ.
ಹ್ಞೂ
ಅಂದ್ರೆ ನೀವು ನಾರ್ಮಲ್ ಡೆಲಿವರಿನೇ ಆಗ್ಬೇಕು ಅಂದ್ರೆ ಸುಖ ಪ್ರಸವ ಆಗ್ಬೇಕು ಅಂತಾನೆ ನೀವು ಆ, ಮೊದಲನೇ ತಿಂಗಳಿಂದಾನೇ ಅದಕ್ಕೆ ನೀವು ಟ್ರೀಟ್ಮೆಂಟ್ ಕೊಡ್ತಾ ಬರ್ತಿರ್ತೀರಾ.
ಪ್ರಿವೆಂಟ್, ಎಸ್ ಎಸ್ ಹೌದು.
ಓಹ್! ಅಂದ್ರೆ ನಾವು ಸುಮ್ಮನೆ ಅನ್ಕೊಂಡ್ಬಿಡ್ತೀವಿ ನಂಗೆ normal delivery ಆಗ್ಬೇಕು ಅಂತ. ಆದ್ರೆ ಅದಕ್ಕೆ ಟ್ರೀಟ್ಮೆಂಟ್ ತಗೊಂಡಿರಲ್ಲ ಅಲ್ವಾ?
ಹಾಂ, ನೀವು ನೀವು ಕ ಲಾಸ್ಟ್ ನೈನ್ತ್ ಮಂತಿಗೆ ಬಂದುಬಿಟ್ಟು ನಂಗೆ normal delivery ಮಾಡಿ ಅಂತ ಹೇಳಿದರೆ ಆಗಲ್ಲ.
ಆ! ಹಾ. ಕಷ್ಟ ಆಗತ್ತೆ.
ಈಗ ಬ್ರೀಚ್ ಪ್ರೆಸೆಂಟೇಷನ್ ಇದೆ ಅಂತ ಸೋನೋಗ್ರಫಿಯಲ್ಲಿ ಬಂತು, ನೀವು ಬಂದುಬಿಟ್ಟು ಈಗ ಬ್ರೀಚ್ ಇದೆ, ನೀವು ನನಗೆ ನಾರ್ಮಲ್ ಮಾಡಿ ಅಂದರೆ ಆಗಲ್ಲ.
ಹಾ, ಹಾ. ಹಾ. ಹಾ.
ಅಂದರೆ ಮಾಡ್ಬೋದು, ಇಲ್ಲ ಅಂತಿಲ್ಲ, ಆದರೆ ಅದು ಬರೋ ಒಂದು ಕಾಂಪ್ಲಿಕೇಶನ್ಗೆ ನಾವು ರೆಡಿ ಇದ್ಕೊಂಡು ಮಾಡಬೇಕಾಗತ್ತೆ.
ಹಾ, ಹಾ. ಹಾ, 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 ಹಾ.
ಹಾಂ, ನೀವು ಮುಂಚೆ ಬಂದಿದ್ದರೆ ನಾವು ಪ್ರೀವಿಯಸ್ ಏನು ಪ್ರಿವೆಂಟಿವ್ ಮಾಡಿದ್ದೀವಲ್ವ, ಅದರಿಂದ ಬ್ರೀಚ್ ಆಗೋ ಚಾನ್ಸಸ್ಸೇ ಕಡಿಮೆ ಇರುತ್ತೆ.
ಹ್ಮ್, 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 ಹ್ಮ್.
ಸೊ ಹಾಗಾಗಿ ನಾವು ಪ್ರಿವೆಂಟಿವಲ್ಲಿ ತುಂಬ ಬಿಲೀವ್ ಮಾಡ್ತೀವಿ.
ಓಕೆ.
ಹಾಗೆ ಮುಂಚಿನ ಜನ್ರೇಷನ್ನು ಹೇಳ್ತಾ ಇದ್ರಲ್ವ, ನೀವು ಸ್ವಲ್ಪ ಕೆಲಸ ಮಾಡಿ, ತಿರುಗಾಡಿ ಎಲ್ಲ ಮಾಡಿ ಅಂತ.
ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್.
ಅದೇ ರೀತಿ ಈಗ ಪ್ರಸೂತಿಯಲ್ಲಿ ನಾವು ಹೇಳೋದು, ಮಗು normal delivery ಆಗಬೇಕು ಅಂದರೆ ನೀವು ಯೋಗ, ಪ್ರಾಣಾಯಾಮ ಮತ್ತು ಮನೆ ಕೆಲಸ ಅಷ್ಟೇ ಅಲ್ಲ, ನಾರ್ಮಲ್ ವಾಕಿಂಗು ಎಲ್ಲನೂ ಮಾಡಿ.
ಹ್ಮ್. ಹ್ಮ್. ಹ್ಮ್, ಹ್ಮ್. ಹ್ಮ್.
ಓವರ್ ಕಾಷಿಯಸ್ ಆಗಬಾರ್ದು, ಅದೊಂದು ವ್ಯಾಧಿ ಅಲ್ಲ.
ಹ್ಮ್. ಹ್ಮ್. ಹ್ಮ್, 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 ಹ್ಮ್.
ಪ್ರೆಗ್ನೆನ್ಸಿ ಅಂದರೆ ನಾನು ಇತ್ತೀಚೆಗೆ ನೋಡ್ತಾ ಇರೋದು ತುಂಬಾ ಓವರ್ ಕಾಷಿಯಸ್, ಒಂದು ಹೆಜ್ಜೆ ಇಡಲಿಕ್ಕೂ ಹೆದರ್ತಾರೆ.
ಹಾ. ಹೌದು. ಹೌದು. ಹ್ಮ್.
ಆ ಥರ ಬೇಕಿಲ್ಲ, ನಾರ್ಮಲ್ ಆಗಿರಿ, enjoy your journey, it's a motherhood journey, you have to enjoy.
ಹ್ಮ್. hmm. hmm. ಹ್ಮ್.
ಆ ಒಂದು ಪರಿಸ್ಥಿತಿಯಲ್ಲಿ ನೀವು ಯಾವಾಗೂ ನಾರ್ಮಲ್ ಇದ್ದೀರಾ, ಒಂದು ನಿಮ್ಮ ಬಾಡಿ ಫ್ಲೆಕ್ಸಿಬಿಲಿಟಿಯನ್ನು ಡೆವಲಪ್ ಮಾಡಬೇಕು ಅಂದರೆ ಆ್ಯಕ್ಟಿವ್ ಆಗಿರಬೇಕು.
ಹ್ಮ್. ಓಕೆ.
ಅದು ಓವರ್ ತಿನ್ನೋದು, ಓವರ್ ಜಂಕ್ ಫುಡ್ ತಿನ್ನೋದು, ಆಚೆ ಫುಡ್ ತಿನ್ನೋದು, ಹಾಗೆ ನೀವು ಜಸ್ಟ್ ಬೆಡ್ಡಲ್ಲಿ ಮಲ್ಕೊಂಡು ಓ ನಾನು ಪ್ರೆಗ್ನೆಂಟು ಪ್ರೆಗ್ನೆಂಟು ಅಂದರೆ ಆಗೋದಿಲ್ಲ.
ಹಾ, ಹಾ, ಹಾ. ಅಂದ್ರೆ ಎಕ್ಸರ್ಸೈಸ್ ಮಾಡ್ಬೋದು. ಯಾವ ರೀತಿಯಾದಂಥ ಎಕ್ಸರ್ಸೈಸ್ ಮಾಡ್ಬೋದು ಹಾಗಿದ್ರೆ?
ಎಸ್, I ಇದರಲ್ಲಿ ನಾವು ಪ್ರಸೂತಿ ತಜ್ಞ ಮತ್ತು ಸ್ತ್ರೀರೋಗ ವಿಭಾಗದಲ್ಲಿ ಒಂದು ಸೆಕ್ಷನ್ ಯಾವಾಗೂ ಇಟ್ಕೊಂಡಿರ್ತೀವಿ, ಪ್ರಾಣಾಯಾಮ ಯೋಗ ಒಂದು ಟೀಚ್ ಮಾಡಲಿಕ್ಕೆ.
ಹ್ಮ್. ಹಾ, ಹಾ.
ಯಾಕೆ ಅಂದರೆ ಅದು ನಮಗೆ ಹೆಲ್ಪ್ ಆಗುತ್ತೆ ಪ್ರೆಗ್ನೆನ್ಸಿ ಪ್ರಿಪ್ರೇಷನಲ್ಲೂ ಕೂಡ, ಪ್ರೆಗ್ನೆನ್ಸಿ ಆದಮೇಲೆ ಅವರು ಯಾವ ರೀತಿ ಅವ್ರ ಬಾಡಿನ ರೆಡಿ ಮಾಡ್ಕೋಬೋದು, ಹೆಲ್ದಿಯಾಗಿ ಇಟ್ಕೊಂಡು ನಾರ್ಮಲ್ ಡೆಲಿವರಿಗೆ ಒಂದು ಬಲ ಇರೋ ಬಾಡಿ ಬೇಕು, she should be strong.
ಓಕೆ. ಹಾ, ಹಾ, ಹಾ. ಹ್ಮ್.
So ಅದಕ್ಕೆ ಯಾವುದೋ ಒಂದು ಪ್ರೆಗ್ನೆನ್ಸಿಗೆ ಹಾರ್ಮ್ಫುಲ್ ಆಗಲ್ಲ, ಆ ಒಂದು ಯೋಗ ಪ್ರಾಣಾಯಾಮ ಖಂಡಿತ ಹೇಳ್ಕೊಡ್ತೀವಿ.
Correct. ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಅದನ್ನು ಅವರು ಮಾಡಿದಷ್ಟು ತುಂಬ ಒಳ್ಳೆಯದು.
ಒಳ್ಳೇದು.
ಹಾಗೆ ನಾರ್ಮಲ್ ಲೈಫ್ ಸ್ಟೈಲ್, ಯಾವುದೇ ರೀತಿ ಓವರ್ ಕಾಷಿಯಸ್, ಓವರ್ ಇಮ್ಯಾಜಿನೇಷನಿಂದ ಅವಾಯ್ಡ್ ಮಾಡಬಾರ್ದು.
ಹೌದು. ಹ್ಮ್. ಹ್ಮ್, ಹ್ಮ್. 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 ಹ್ಮ್, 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 ಹ್ಮ್.
ಸುಮಾರು ಜನ ನಾವು ಸ್ಟೆಪ್ಸ್ ಹೇರ್ಬೋದಾ ಅಂತ ಕೇಳ್ತಾರೆ.
ಹ್ಮ್.
ತೊಂದರೆ ಇಲ್ಲ, ಸ್ಟೆಪ್ಸ್ ಇರೋದ್ರಲ್ಲಿ ಏನು ತೊಂದರೆ ಇಲ್ಲ, ಇಷ್ಟೊಂದು ನಾವು ಕಾಷಿಯಸ್ ಆಗಬಾರ್ದು ಅಲ್ವಾ?
ಹ್ಮ್. ಹೌದು, ಹೌದು, ಹೌದು. ಹ್ಮ್. ಆಗ್ಬಾರ್ದು. ಹೌದು. ಅಂದ್ರೆ ಈಗ ನಂತರ ಮ್, ಗರ್ಭಧಾರಣೆ ಆಯ್ತು, ಸುಖ ಪ್ರಸವ ಬಗ್ಗೆ ಹೇಳಿದ್ರಿ.
ಹ್ಞೂ ಹ್ಞೂ
ಇದೆಲ್ಲ ಆದ ನಂತರ ಬಾಣಂತಿ ಆರೈಕೆ ನಮಗೆ ಅಷ್ಟೇ ಮುಖ್ಯ ಆಗುತ್ತೆ.
ಹೌದು ಹೌದು,
ಇಲ್ಲಿ ಆ, ತಾಯಿ ಮತ್ತೆ ಮಗು ಎರಡನ್ನೂ ಸೆಪರೇಟ್ ಆಗಿ ನಾವು ಆರೈಕೆ ಮಾಡ್ಬೇಕಾಗತ್ತೆ.
ಕರೆಕ್ಟ್ ಕರೆಕ್ಟ್,
ಸೊ ಈ ಸಮಯದಲ್ಲಿ ಆಯುರ್ವೇದದಲ್ಲಿ ಯಾವ ರೀತಿಯಾದಂಥ ಟ್ರೀಟ್ಮೆಂಟ್ ಇದೆ?
ಹೌದು. ಇದು ತುಂಬ ಇಂಪಾರ್ಟೆಂಟ್ ಕ್ವಶನು.
ಹ್ಮ್.
ಯಾಕೆ ಅಂದರೆ ಎಲ್ಲರೂ ಮಗು ಆಚೆ ಬರೋರು ತುಂಬ ಕೇರ್ ತಗೊತಾರೆ, ಮಗು ಆಚೆ ಬಂದಮೇಲೆ Don't care, ಮಗು ಜಾಸ್ತಿ ಕಾನ್ಸಂಟ್ರೇಟ್ ಆಗುತ್ತೆ ಎಲ್ರಿಗೂ, ತಾಯಿ ಕಡಿಮೆ.
ಹೌದು. ಟ್ರೂ. ಹ್ಮ್. ಹೌದು, ಹೌದು. ತಾಯಿಗೆ ಹೌದು. ಹಾ.
ಸೊ ಆಯುರ್ವೇದದಲ್ಲಿ ಹೇಳಿರೋದು ನಮ್ಮ ಬಾಡಿಯಲ್ಲಿ ವಾತ ಜಾಸ್ತಿ ಆಗಿರುತ್ತೆ, ಹಾಗಾಗಿ ಸ್ನೇಹನ ಸೇ ಸ್ವೇದನ ಅಂತ ಫುಲ್ ಬಾಡಿ ಲ್ಯೂಬ್ರಿಕೇಷನ್ ಮಾಡಬೇಕಾಗತ್ತೆ.
ಹ್ಮ್, ಹ್ಮ್.
ಅಂದರೆ ಆಯಿಲ್ ಮಸಾಜಿಂಗ್ ತಾಯಿಗೆ ಖಂಡಿತ, ಅದೇ ಥರ ಮಗುಗೂ ಕೂಡ.
ಹಾ. ಹ್ಮ್. ಹ್ಮ್.
ಹ್ಞೂ ಸೊ ಇದರಿಂದ ಮಸಲ್ಗಳಲ್ಲಿ, ಜಾಯಿಂಟ್ಗಳಲ್ಲಿ ಎಲ್ಲ ಬಲ ಸಿಗುತ್ತೆ.
ಹ್ಮ್. ಹ್ಮ್. ಹ್ಮ್, ಹ್ಮ್.
ಅವರೊಂದು ಜರ್ನಿಯಲ್ಲಿ ಎಷ್ಟು ವೀಕ್ನೆಸ್ ಆಗಿರುತ್ತಲ್ವ, ಆ ಬಲ ಅವರಿಗೆ ವಾಪಸ್ ಸಿಗಬೇಕು, regaining their previous pregnancy body.
ಹ್ಮ್. ಹ್ಮ್, ಹ್ಮ್. hmm. hmm. Hmm.
So ಆವಾಗ ಖಂಡಿತ ಅವರು ಊಟ, ನಿದ್ರೆ ಮತ್ತು ಈ ಬಾಡಿ ಎಕ್ಸ್ಟರ್ನಲ್ ಟ್ರೀಟ್ಮೆಂಟು ತುಂಬ ಇಂಪಾರ್ಟೆಂಟಾಗಿ ಹೇಳಿದ್ದಾರೆ.
ಹ್ಮ್. ಹ್ಮ್. ಹ್ಮ್, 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 ಹ್ಮ್.
ಊಟ ಅಂತಂದ್ರೂ ಡೈಜೆಷನ್ ತುಂಬ ವೀಕ್ ಆಗಿರುತ್ತೆ, ಹಾಗಾಗಿ ನಾವು ಇಲ್ಲಿ ಸೌಭಾಗ್ಯ ಶುಂಠಿ ಇಲ್ಲ ಜೀರಕಾರಿಷ್ಟ ಯಾವುದು ನಮ್ಮ ಬಾಡಿಗೆ ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ ಆ ಒಂದು ಮೆಡಿಸಿನ್ಸು ಕೊಡ್ತೀವಿ.
ಹ್ಮ್, ಹ್ಮ್, ಹ್ಮ್. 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 ಹ್ಮ್, ಹ್ಮ್. ಹ್ಮ್.
ಅದರ ಜೊತೆಗೆ ಅವರ ಇದು ನ ನ್ಯೂಟ್ರಿಷನ್ ಅಂದರೆ ಈಗ ನಮ್ಮ ನಾರ್ತ್ ಕರ್ನಾಟಕದಲ್ಲಿ ನಾವು ಡ್ರೈ ಫ್ರೂಟ್ಸ್ ಅಂಟಿನ ಉಂಡಿ ಅಂತ ತಿಂತೀವಿ.
ಹ್ಮ್ ಹ್ಮ್ ಅಂಟ್ನುಂಡೆ ಮಾಡ್ತಾರೆ. ಹ್ಮ್
ಯಾಕೆ ಅಂದರೆ ಅದರಲ್ಲಿರೋ ಒಂದು ಪೋಷಕಾಂಶ ಮತ್ತು ಅಂಟು, ಆ ಅಂಟಲ್ಲಿರೋ ಒಂದು ಹೀಟಿಂದ ಬಾಡಿಗೆ ಒಂದು ಬಲ ಸಿಗುತ್ತೆ ಅಂತ, ಬೋನ್ ಗಟ್ಟಿ ಆಗುತ್ತೆ, ಜಾಯಿಂಟ್ ಗಟ್ಟಿ ಆಗುತ್ತೆ ಅಂತ ನಮ್ಮ ಅಜ್ಜಿ ಹೇಳ್ತಾಯಿದ್ರು.
ಹ್ಮ್ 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 ಹ್ಮ್
ಸೊ ಆ ಥರ ಅದು ಕೂಡ ಆಯುರ್ವೇದದಲ್ಲಿ ಇದೆ.
ಹ್ಮ್
ಅದರ ಜೊತೆಗೆ ಗಿಡಮೂಲಿಕೆಗಳ ಕಷಾಯ, ಹಾಗೆ ನಾರ್ಮಲ್ ಫುಡ್ಡಲ್ಲಿ ಒಂದು ಫೋರ್ಟಿ ಫೈವ್ ಡೇಸ್ ನಾವು ಬಾಣಂತಿಗೆ ಸೂತಿಕ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅಲ್ಲಿವರೆಗೂ ಅವಳು ಸಿಂಪಲ್ ಆಹಾರವನ್ನು ತಗೋಬೇಕು.
ಹ್ಮ್ ಹ್ಮ್
ಯಾವುದೇ outside food, heavy for digestion ತಗೋಬಾರ್ದು.
ತಗೋಬಾರ್ದು.
ಖಾರ, ಹುಳಿ, ಉಪ್ಪು ಕಂಟ್ರೋಲಲ್ಲಿ ಇರಬೇಕು.
ಹ್ಮ್
ಯಾಕೆ ಅಂದರೆ ಅವರು ತಗೊಳ್ಳೋ ಒಂದು ಮೆಡಿ ಫುಡ್ಡು ಮಗುಗೆ ಆ ಹಾಲು ಹಾಲು ಉಣಿಸ್ತಾರಲ್ವ, ಅದರಿಂದ ಗ್ಯಾಸು, ಇಂಡೈಜೆಷನು, ಮಗು ಅಳೋದು, ಅದೆಲ್ಲ ತೊಂದರೆ ಆಗುತ್ತೆ.
ಆ ಆ ಆ ಹಾ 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 ಹಾ
ಸೊ ಆ ಒಂದು ಕಾರಣಕ್ಕೆ ಅವರು ಆಯುರ್ವೇದದಲ್ಲಿ ಸೂತಿಕಾ ಪರಿಚರಿಗೆ ತುಂಬ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಸೊ ಮಗುಗೂ ಕೂಡ ಎಣ್ಣೆ ಉಣಿಸಿ ಮಸಾಜ್ ಮಾಡಬೇಕು. ಅದೇ ಥರ ತಾಯಿಗೂ ಕೂಡ ಎಕ್ಸ್ಟರ್ನಲ್ ಮಾಡಿ ಫು ಫುಡ್ಡಲ್ಲಿ ನ್ಯೂಟ್ರಿಷಸ್ ಫುಡ್ಡು ನಾನು ಹೇಳಿದಾಗೆ ರಿಚ್ ಇರುವಂಥದ್ದು, ಅದು ಹಾಲು, ತುಪ್ಪ, ಬೆಣ್ಣೆ ಇವುಗಳು ನ್ಯೂಟ್ರಿಷ್.
ಹ್ಮ್ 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 ಹ್ಮ್
ಕೆಲವರು ಕೇಳ್ತಾರೆ ವೇಟ್ ಗೇನ್ ಆಗುತ್ತೆ ಅಂತ. ಇಲ್ಲ, ವೇಟ್ ಗೇನ್ ಆಗಲ್ಲ.
ಹೌದು. ಹ್ಮ್ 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 Okay.
ತುಪ್ಪದಿಂದ ವೇಟ್ ಗೇನ್ ಆಗಲ್ಲ. ತುಪ್ಪ is good cholesterol. So ಹಾಗಾಗಿ ನೀವು ನೆಕ್ಸ್ಟ್ ನಿಮ್ಮ body normal back to normal ಆಗೋವಾಗ, ಹಾರ್ಮೋನ್ ಚೇಂಜ್ ಆಗೋವಾಗ ವೇಟ್ ತಾನೇ ಕಡಿಮೆ ಆಗುತ್ತೆ.
ಹ್ಮ್ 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 ಆಗತ್ತೆ.
ಅದರ ಬಗ್ಗೆ ಯೋಚನೆ ಮಾಡೋದಾಗಿಲ್ಲ. ಹಾಂ
ಹೌದು ಹೌದು ಹೌದು. ಅಂದರೆ ನೀವು ನಲವತ್ತೈದು ದಿನದವರೆಗೆ ಆ, ತಾಯಿಯ ಆರೈಕೆ ತುಂಬ ಮುಖ್ಯ ಅಂತ ಹೇಳಿದ್ರಿ. ಅಂದರೆ ಬಾಣಂತಿ ಅಂತ ಹೇಳಿದ್ರೆ ಎಷ್ಟು ತಿಂಗಳವರೆಗೆ ಆಕೆಯ ಆರೈಕೆ ಹೀಗೆ ಇರಬೇಕು?
ಹಾಂ ಮಿನಿಮಮ್ ಫೋರ್ಟಿ ಫೈವ್ ಡೇಸ್ ಅಂತ ಹೇಳಿದ್ದಾರೆ.
ಓಕೆ. ಹ್ಮ್ ಹ್ಮ್
ಯಾವಾಗ ಒಂದು ಪ್ಲಾಸೆಂಟ ಆಚೆ ಬರುತ್ತೆ ಆವಾಗಿಂದ ಅವ್ರದ್ದು ಫೋರ್ಟಿ ಫೈವ್ ಡೇಸಿಗೆ ನಾವು ಸೂತಿಕ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಆವಾಗ ಎಲ್ಲ ವಿಶೇಷವಾಗಿ ಒಂದು ಕೋಣೆ ಮಾಡಿಬಿಟ್ಟು, ಡೆಲಿವರಿ ಅವರು ಪ್ರೆಗ್ನೆಂಟ್ ಆದಾಗಲೇ ಒಂದು ವಿಶೇಷವಾಗಿ ಕೋಣೆ ಮಾಡಿ ಅಲ್ಲಿ ಎಲ್ಲ ಅಲ್ಲಿ ಬೇಕಾಗಿರೋ ವ್ಯವಸ್ಥೆಯ ಔಷಧಿ, ಪಾತ್ರೆ, ಪಗಡೆ ಎಲ್ಲ ಇಟ್ಕೊಂಡು ಅವರು ಒಂದು ಆರೈಕೆ ಮಾಡ್ತಾಯಿದ್ರು ಅವರಿಗೆ.
ಹ್ಮ್ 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 ಹ್ಮ್
ಇವಾಗ ನಾವು ನರ್ಸು ಆರ್ ಕೇರ್ ಟೇಕರ್ ಅಂತೀವಿ, ಆವಾಗೂ ಕೂಡ ಸಖಿಗಳು ಅಂತ ಹೇಳ್ತಾಯಿದ್ರು, ಕೇರ್ ಟೇಕರ್ ಅಂತ.
ಹ್ಮ್ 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 ಹ್ಮ್
ಅವರೆಲ್ಲ ಇದ್ಕೊಂಡು ಅವರಿಗೆ ಮಗುಗೆ ತಾಯಿಗೆ ಇಬ್ಬರಿಗೂ ನರಿಷ್ಮೆಂಟು ಮತ್ತು ಒಳ್ಳೆ ಆಕಳ ಹಾಲು ಇಂಪಾರ್ಟೆಂಟ್.
ಹ್ಮ್ ಹ್ಮ್ ಹಾ ಕೊಡ್ತಾರೆ. ಹ್ಮ್
ಸೊ ಅವರು ಒಂದು ಆಕಳನ್ನು ಕೂಡ ಕಟ್ತಾಯಿದ್ರು ಅಲ್ಲೇ ಹತ್ತಿರದಲ್ಲಿ.
ಆ, ಅದೆಲ್ಲ ಇಲ್ಲ.
ಇವಾಗ ಅದು ಕಷ್ಟ, ಅಡಲ್ಟ್ರೇಟೆಡ್ ಫುಡ್ಡು ಜಾಸ್ತಿ, ಅಡಲ್ಟ್ರೇಟೆಡ್ ಹಾಲು.
ಹೌದು. ಹ್ಮ್ ಹ್ಮ್
ಸೊ ಹಾಗಾಗಿ ಫುಡ್ಡಲ್ಲಿ ತುಂಬ ಮತ್ತು ಆಚಾರ ವಿಚಾರದಲ್ಲಿ ತುಂಬ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ.
ಹ್ಮ್ ಸರಿ ಸರಿ. ಓಕೆ ಮ್ಯಾಮ್, ಸಾಕಷ್ಟು ವಿಚಾರಗಳು ತಿಳ್ಕೊಂಡ್ವಿ. ನಾನು ಆ, ಅಂದ್ರೆ ಇದ್ರ ಬಗ್ಗೆ ಆಯುರ್ವೇದದಲ್ಲೂ ಕೂಡ ಉಲ್ಲೇಖವಾಗಿದೆ, ನ- ಸುಖ ಪ್ರಸವ ಅಂತ ಹೇಳಿದೆ ಅದ್ರ ಬಗ್ಗೆ, ಅಥವಾ ಗರ್ಭಧಾರಣೆ ಬಗ್ಗೆ, ಬಾಣಂತಿಯ ಆರೈಕೆ ಬಗ್ಗೆ ಸಾಕಷ್ಟು ವಿಚಾರಗಳ ಆಯುರ್ವೇದದಲ್ಲಿದೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀರಾ.
ಹ್ಞೂ ಹೌದು.
ಹಾಗಾಗಿ ವೀಕ್ಷಕರೇ, ತಾವು ಅಷ್ಟೇ, ತಮಗೂ ಇದ್ರ ಬಗ್ಗೆ ಏನಾದರೂ ನಾಲೆಡ್ಜ್ ಬೇಕು ಅಂದರೆ, ತಾವು ಕೂಡ ಆಯುರ್ವೇದದಲ್ಲಿ ಟ್ರೀಟ್ಮೆಂಟ್ ತಗೋಬೇಕು ಅಂತ ಹೇಳಿದ್ರೆ ವೈಟ್ ಫೀಲ್ಡಲ್ಲಿರುವಂಥ A P J True Life Ayurvedic ಸೆಂಟರ್ಗೆ ತಾವು ಕೂಡ ಭೇಟಿ ನೀಡಿ ಸುಖವಾಗಿರುವಂಥ ಸುಖ ಪ್ರಸವವನ್ನು ತಾವು ಕೂಡ ಅನುಭವಿಸ್ಬೋದು, ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತುಂಬಾ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ವೀಕ್ಷಕರೇ, ನೋಡೋದ್ರಲ್ಲ, ಇಂದಿನ ಸಂಚಿಕೆಯಲ್ಲಿ ಬಾಣಂತಿಯ ಒಂದು ಆರೈಕೆ, ಗರ್ಭ ಸಂಸ್ಕಾರದ ಆರೈಕೆ ಅಥವಾ ಗರ್ಭದಾನದ ಒಂದು ಮಹತ್ವವನ್ನು ಏನು ಅಂತ ತಿಳ್ಕೊಂಡಿದ್ದೀವಿ. ಅದು ಆರೋಗ್ಯ ಆಯುರ್ವೇದದಲ್ಲಿ ಯಾವ ರೀತಿಯಾದಂಥ ಉಲ್ಲೇಖವಾಗಿದೆ ಅನ್ನೋದನ್ನು ಡಾಕ್ಟರ್ ತಿಳಿಸ್ಕೊಟ್ಟಿದ್ದಾರೆ. ಇಂದಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.